ಹಲೋ ಫ್ರೆಂಡ್ಸ್, sukum ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ನಾಗರ ಪಂಚಮಿ ವಿಶೇಷ ಗೋಧಿ ಅಳ್ಳಿಟ್ಟು ಹಾಗೆ ಕಡಲೆಕಾಳು ಉಸುಳಿ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ. ನೋಡಿ, ಇದು ಉತ್ತರ ಕರ್ನಾಟಕ ಸೈಡೆಲ್ಲ ಈ ಥರ ಗೋಧಿ ಅಳ್ಳಿಟ್ಟು ಹಾಗೆ ಅದ್ರ ಜೊತೆ ಕಡಲೆ ಉಸುಳಿ ಮಾಡೋದು ಯಾವ ಥರ ಅಂತ ನೋಡೋಣ. ಮೊದಲು ನಾನಿಲ್ಲಿ 1 kg ಗೋಧಿ ತೊಗೊಂಡಿದ್ದೀನಿ. ನೋಡಿ, ಈ ಗೋಧಿನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಗೋಧಿ ಏನೈತಲ್ಲ, ಇದನ್ನು ನಾವು ಹುರ್ಕೋಬೇಕಾಗತ್ತೆ. ಇದನ್ನು ನಾವು ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ಗ್ಯಾಸ್ ಹಚ್ಚಿಬಿಟ್ಟು ಒಂದು ಕಬ್ಬಿಣದ ತವಾದಲ್ಲಿ ಇದು ಮೀಡಿಯಮ್ ಉರಿಯಲ್ಲಿ ನಾವು ಇದನ್ನು ಹುರ್ಕೋಬೇಕಾಗತ್ತೆ. ಇದು ಕಲರ್ ಸ್ವಲ್ಪ ಚೇಂಜ್ ಆಗಲಿ, ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಹುರ್ಕೊಂಡಿದ್ಮೇಲೆ ಇದಕ್ಕೇನೈತಲ್ಲ, ನಾವು ಉತ್ತರ ಕರ್ನಾಟಕ ಸೈಡೆಲ್ಲ ಈ ಥರ ನಾವು ಮಡಿಯಿಂದ ಮಾಡುವಂತಹ ಈ ನಾಗರ ಪಂಚಮಿ ಗೋಧಿ ಎಳ್ಳಿಟ್ಟು ಯಾವ ಥರ ಅಂದ್ರೆ, ಇದು ಸ್ನಾನ ಮಾಡಿಬಿಟ್ಟು ಈ ಥರ ನಾವು ಗೋಧಿನ ಕ್ಲೀನ್ ಮಾಡಿ ಆಮೇಲೆ ಏನೈತಲ್ಲ ಇದನ್ನು ಈ ಥರ ಹುರಿದ್ಬಿಟ್ಟು ಇದನ್ನು ಇದ್ರ ಜೊತೆ ನಾವು ಸ್ವಲ್ಪ ಕಡಲೆ ಹಾಕಿ ಹುರಿದು ಎರಡೂ ಸೇರಿ ನಾವು ಇದನ್ನು ಹಿಟ್ಟು ಮಾಡ್ಕೋತೇವೆ. ಇದು ಒಂದು ವಾರ ಮುಂಚೆನೇ ಈ ಥರ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ರೆಡಿ ಮಾಡಿ ಇದನ್ನು ಗಿರಣಿಗೆಲ್ಲ ಹಿಟ್ಟು ಮಾಡಿಸಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಹಬ್ಬದಲ್ಲಿ ಈ ಥರ ಸ್ವೀಟ್ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗಾಗಿ ನಾನು ನೋಡಿ ಈ ಥರ ಮುಂಚೆನೇ ಇನ್ನೂ ಒಂದು ವಾರ ಹಬ್ಬ ಐತೆ ಅಂದಾಗ ಇವಾಗ ನೋಡಿ ಗೋಧಿ ಈ ಥರ ನಾನು ಹುರಿದು ರೆಡಿ ಮಾಡಿಟ್ಕೊಂಡಿದ್ದೀನಿ. ಈ ಥರ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನ ಹುರ್ಕೊಂಡಿದ್ಮೇಲೆ 1 kg ಗೋಧಿಗೆ ಒಂದು 1/4 kg ಅಷ್ಟು ನಾನಿಲ್ಲಿ ಕಡಲೆ ತೊಗೋತಾ ಇದ್ದೀನಿ. ಈ ಕಡಲೆನೂ ಸಣ್ಣ ಉರಿಯಲ್ಲಿ ಒಂದೇ ಸಮಾನ ನಾವು ಹುರ್ಕೋಬೇಕಾಗತ್ತೆ. ಇದು ಜೊತೆ ಈ ಕಡಲೆ ಹಾಕೋದ್ರಿಂದ ನಮ್ಗೆ ಅಳ್ಳಿಟ್ಟು ತುಂಬಾ ರುಚಿಯಾಗಿರುತ್ತೆ. ನೋಡಿ, ಇದನ್ನು ಈ ಥರ ಬಟ್ಟೆ, ಕಾಟನ್ ಬಟ್ಟೆ ತೊಗೊಂಡು ಹುರಿಯೋದ್ರಿಂದ ಇದು ಎಲ್ಲ ಕಡಲೆನೂ ಒಂದೇ ಸಮಾನ ಹುರಿತಾವು. ಹಾಗಾಗಿ ಈ ಥರ ಬಟ್ಟೆ ತೊಗೊಂಡು ಹುರ್ಕೋಬೇಕಾಗತ್ತೆ. ಈ ಥರ ನಾವು ಜಾಸ್ತಿ ಬೇಕಾದ್ರೆ ಹಿಟ್ಟು ಮಾಡಿಸಿಟ್ಕೊಂಡ್ಬಿಟ್ರೆ ನಮ್ಗೆ ಯಾವಾಗ ಸ್ವೀಟ್ ಬೇಕಂದಾಗ ಮಾಡ್ಕೋಬೋದು. ಅದಕ್ಕೆ ನಾನಿಲ್ಲಿ 1 kg ಗೋಧಿನ ತಗೊಂಡು ಇಲ್ಲಿ ನಾನು ಹಿಟ್ಟು ಮಾಡಿಸಿಟ್ಕೋತಾ ಇದ್ದೀನಿ. ನೋಡಿ, ಈ ಥರ ಸ್ವಲ್ಪ ಕಡಲೆದು ಕಲರ್ ಚೇಂಜ್ ಆಗಲಿ, ಅಲ್ಲಿವರೆಗೂ ನಾವು ಇದನ್ನ ಸಣ್ಣ ಉರಿಯಲ್ಲಿ ಹುರ್ಕೋತಾ ಇರಬೇಕು. ನೋಡಿ, ಈ ಥರ ಕಡಲೆ ಒಂದೊಂದು ನೋಡಿ ಬಾಯಿ ಬಿಚ್ಚಿದೆ, ಆ ಥರ ಅಲ್ಲಿವರೆಗೂ ನಾವು ಇದು ಸಣ್ಣ ಉರಿಯಲ್ಲಿ ಹುರ್ಕೊಂಡಿದ್ಮೇಲೆ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ಈ ಥರ ಚೆನ್ನಾಗಿ ಹುರ್ಕೊಂಡಿದ್ಮೇಲೆ ನಾವೇನು ಗೋಧಿ ಹುರಿದಿಟ್ಕೊಂಡಿರ್ತೀವಲ್ಲ, ಅದೇ ಗೋಧಿಗೆ ಇದನ್ನ ಕಡಲೆ ಕಾಳು ಏನೈತಲ್ಲ ಇದನ್ನು ಮಿಕ್ಸ್ ಮಾಡಿಕೊಂಡು ಎರಡೂ ಚೆನ್ನಾಗಿ ಈ ಥರ ಕೈ ಆಡಿಸ್ಬಿಟ್ಟು ಇದನ್ನು ನಾವು ಗಿರಣಿಯಲ್ಲಿ ಹಿಟ್ಟು ಮಾಡಿಸಿಟ್ಕೋತೀವಿ. ಇದನ್ನು ಹಿಟ್ಟು ಮಾಡಿಸಿಟ್ಕೊಂಡಿದ್ಮೇಲೆ ನಾವು ಇವಾಗ ನೋಡೋಣ ಯಾವ ಥರ ಹಿಟ್ಟು ಮಾಡ್ತೇವೆ ಅಂತ. ನೋಡಿ, ಇವಾಗ ನಾನು ಹಿಟ್ಟು ಸ್ವಲ್ಪ ತೊಗೊಂಡಿದ್ದೀನಿ. ಇವಾಗ ನಾನು ಒಂದು ಬಟ್ಲಷ್ಟು ನಾನಿಲ್ಲಿ ಬೆಲ್ಲ ಹಾಕ್ಕೋತಾ ಇದ್ದೀನಿ. ನೋಡಿ, ಬೆಲ್ಲ ಹಾಕ್ಕೊಂಡಿದ್ಮೇಲೆ ಇದಕ್ಕೆ ಒಂದು 3/4 ಬಟ್ಲಷ್ಟು ನಾನಿಲ್ಲಿ ನೀರು ಹಾಕಿಬಿಟ್ಟು ಇದನ್ನು ನಾವು ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ.
ನೋಡಿ, ಇವಾಗ ನಾನು ಇದನ್ನು ಒಲೆ ಮೇಲೆ ಇಟ್ಕೊಂಡ್ಬಿಟ್ಟು ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ. ನೋಡಿ, ಇದು ನಮ್ಗೆ ಒಂದೆಳೆ ಪಾಕ ಆ ಥರ ಏನು ಮಾಡೋದೇನು ಬೇಕಾಗೋದಿಲ್ಲ. ಇದು ಸ್ವಲ್ಪ ಬೆಲ್ಲ ಕರಗಿದ ಮೇಲೆ ಇದಕ್ಕೆ ನಾವು ಹಿಟ್ಟಿಗೆ ಸೇರಿಸ್ಕೊಂಡ್ಬಿಟ್ರೆ ನಮ್ಗೆ ಸ್ವೀಟ್ ರೆಡಿ ಆಗುತ್ತೆ. ನೋಡಿ, ಈ ಥರ ಕುದೀತಾ ಇದೆಯಲ್ಲ, ಈ ಥರ ಬಿಳಿ ನೊರೆ ಬಂದಿದೆಯಲ್ಲ, ಈ ಥರ ಅಲ್ಲಿವರೆಗೂ ಕುದಿಸ್ಕೊಂಡ್ಬಿಟ್ಟು ಇವಾಗ ನಾನು 1 ಕಪ್ ಬೆಲ್ಲಕ್ಕೆ 1.5 ಕಪ್ನಷ್ಟು ನಾನಿಲ್ಲಿ ಹಿಟ್ಟು ತೊಗೋತಾ ಇದ್ದೇನೆ. ನೋಡಿ, ನೀವು ಸ್ವೀಟ್ ನೋಡ್ಕೊಂಬಿಟ್ಟು ಹೆಚ್ಚು ಕಡಿಮೆ ಅನ್ನೋದು ಮಾಡ್ಕೋಬೋದು. ನೋಡಿ, ಈ ಥರ ಎಲ್ಲ ಬೆಲ್ಲ ಕರಗಿದ ಮೇಲೆ ಒಂದು 10 ನಿಮಿಷ ಇದನ್ನು ನಾವು ಕುದಿಸ್ಕೊಂಬಿಟ್ರೆ ಇದು ಸ್ವಲ್ಪ ಬಿಸಿ ಇದ್ದಾಗ ಹಾಕ್ಕೋಬಾರ್ದು, ಸ್ವಲ್ಪ ತಣ್ಣಗಾಗಲಿ ಅಲ್ಲಿವರೆಗೂ. ನಾ ಇದನ್ನಿಲ್ಲಿ 1 ಟೀ ಸ್ಪೂನಷ್ಟು ನಾನಿಲ್ಲಿ ಗಸಗಸೆನ ಹುರ್ಕೋತಾ ಇದ್ದೀನಿ. ನೋಡಿ, ಇದು ಸ್ವಲ್ಪ ಕಲರ್ ಚೇಂಜ್ ಆಗಲಿ ಅಲ್ಲಿವರೆಗೂ ಇದನ್ನು ಸ್ವಲ್ಪ ಲೈಟಾಗಿ ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ಜಾಸ್ತಿ ಏನಾದರೂ ನಾವು ಉರಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಇದು ಹೊತ್ತೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಸಣ್ಣ ಉರಿಯಲ್ಲಿ ನಾನು ನೋಡಿ ಕಲರ್ ಚೇಂಜ್ ಆಗುವವರೆಗೂ ಗಸಗಸೆನ ಹುರಿದ ಮೇಲೆ ಈ ಥರ ನಾನು ಗಸಗಸೆನ ಒಂದು ಸಣ್ಣದಾಗಿ ಕಲ್ಲು ತೊಗೊಂಡ್ಬಿಟ್ಟು ಈ ಥರ ನಾನು ಇದು ಮಾಡ್ಕೋತಾ ಇದ್ದೀನಿ, ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಅಂದ್ರೆ ಗಸಗಸೆಯಲ್ಲಿರೋ ಫ್ಲೇವರ್ ನಮ್ಗೆ ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರ ಮಾಡ್ಕೊಳ್ಳೋದ್ರಿಂದ ಪ್ಲೇನ್ ಗೋಧಿ ಹಿಟ್ಟು ತೊಗೊಂಡು ಅದನ್ನು ಹುರಿದ್ಬಿಟ್ಟು ಈ ಥರ ಅಳ್ಳಿಟ್ಟು ಮಾಡ್ತಾರೆ. ಅದು ಈ ಥರ ಟೇಸ್ಟ್ ಆಗಿರೋಲ್ಲ. ಈ ಥರ ನಾವು ಗೋಧಿ ಕಡ್ಲೆ ಹುರಿದ್ಬಿಟ್ಟು ಮಿಲ್ಲಿಗೆ ಹಾಕಿಸಿ ಈ ಥರ ಅಳ್ಳಿಟ್ಟು ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಬೆಲ್ಲದ ಪಾಕ ಮಾಡ್ಕೊಂಡಿರ್ತೇನಲ್ಲ, ಅದನ್ನು ಸೇರಿಸ್ಕೊಂಡು ಕಾಯಿಸ್ಕೊಳ್ಳೋಣ. ಇದು ಸ್ವಲ್ಪ ಬೆಲ್ಲದ ನೀರು ಜಾಸ್ತಿ ಮಾಡಿಕೊಂಡ್ರೂ ಸ್ವಲ್ಪ ಪರವಾಗಿಲ್ಲ. ಇದೇನು ನಮ್ಗೆ ಇಷ್ಟ ಅಳತಿ ಇಷ್ಟ ಪ್ರಮಾಣ ಬೇಕಂತ ಏನಿರೋದಿಲ್ಲ. ಈ ಥರ ಅಳ್ಳಿಟ್ಟು ಈ ನಾಗರ ಪಂಚಮಿಯಲ್ಲಿ ನಾವು ಏನು ಮಾಡ್ತೀವಲ್ಲ ಆ ಥರ ರುಚಿ ಮತ್ತು ಯಾವತ್ತೂ ಆಗೋದಿಲ್ಲ. ಎಷ್ಟು ಬೇಕಷ್ಟು ನಾವು ಬೆಲ್ಲದ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನ ಕೈಯಾಡ್ಸ್ಕೊಳ್ಳೋಣ. ಏನಾದರೂ ಇದು ಬೆಲ್ಲದ ಪಾಕ ಜಾಸ್ತಿ ಆದ್ರೆ ಇನ್ನೂ ಸ್ವಲ್ಪ ನಾವು ಹಿಟ್ಟು ಸೇರಿಸ್ಕೊಂಡು ಮಾಡ್ಕೋಬೋದು. ಅಥವಾ ನಮ್ಗೆ ಹಿಟ್ಟು ಏನಾದರೂ ಕಡಿಮೆ ಆದ್ರೆ ಸ್ವಲ್ಪ 1-2 ಟೀ ಸ್ಪೂನಷ್ಟು ನೀರು ಬಿಸಿ ಮಾಡಿಕೊಂಡು ಹಾಕ್ಕೋಬೋದು. ಇದೇನು ನಾವು ಹಣ ತೊಗೊಂಡು ಮಾಡೋದೇನಿರೋದಿಲ್ಲ. ಹಾಗಾಗಿ ಇದು ಯಾರು ಬೇಕಾದರೂ ತುಂಬಾ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಸ್ವಲ್ಪ ಮೆತ್ತಗಿರ್ಬೇಕು, ಯಾಕಂದ್ರೆ ಸ್ವಲ್ಪ ಇದು ಆರಿದ ಮೇಲೆ ಗಟ್ಟಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಮೆತ್ತಗಿರೋ ಥರ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೊಂದು 2 ಏಲಕ್ಕಿನ ಜಜ್ಜಿಬಿಟ್ಟು ಹಾಕೋತಾ ಇದ್ದೀನಿ ನೋಡಿ. ಮೇಲೆ ಏಲಕ್ಕಿ ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಕೈ ಆಡಿಸ್ಕೊಂಡಿದ್ಮೇಲೆ ಒಂದು 10 ನಿಮಿಷ ಇದನ್ನು ಆರಕ್ಕೆ ಬಿಟ್ಬಿಡೋಣ. ನೋಡಿ, ಆರಿದ ಮೇಲೆ ಇವಾಗ ನಾವು ಇದನ್ನು ಉಂಡೆ ಕಟ್ಕೋಬೇಕಾಗತ್ತೆ. ಇದಕ್ಕೆ ನಾನು ಸಣ್ಣಗೆ ತುರಿದಿರುವಂಥ ಒಣ ಕೊಬ್ಬರಿ ಹಾಕೋತಾ ಇದ್ದೀನಿ. ಇದು ಕೊಬ್ಬರಿ ನೀವು ಎಷ್ಟು ಬೇಕಾದರೂ ಹಾಕ್ಕೋಬೋದು.
ಈ ಥರ ಹಾಕ್ಕೊಳ್ಳಿಲ್ಲ ಅಂದ್ರೆ ಮೇಲೆ ಆದರೂ ಅಂಟಿಸ್ಕೋಬೋದು. ನಾನು ಇದಕ್ಕೊಂದು ಸ್ವಲ್ಪ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಮೇಲೆ ಅಂಟಿಸ್ಕೋಕೆ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ನಾವು ಉಂಡೆನ ಮಾಡ್ಕೋಬೋದು. ಇದು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಈ ಉಂಡೆನ ಆರಾಮಾಗಿ ತಿನ್ಬೋದು. ಇದೇನು ಗಟ್ಟಿಯಾಗಿರೋದಿಲ್ಲ, ತುಂಬಾ ಸಾಫ್ಟಾಗಿರುತ್ತೆ ಈ ಉಂಡೆ. ಇದು ನಾಗರ ಪಂಚಮಿಗೆ ಉತ್ತರ ಕರ್ನಾಟಕ ಸೈಡ್ ತುಂಬಾ ವಿಶೇಷವಾದ ಇದು ಅಳ್ಳಿಟ್ಟು ಉಂಡೆ. ಇದನ್ನು ಪ್ರತಿಯೊಬ್ಬರು ಈ ಥರ ಅಳ್ಳಿಟ್ಟು ಮಾಡಿ ನೈವೇದ್ಯ ಮಾಡೋದು, ಹಾಗೆ ನಾಗರ ಹಾಲು ಹಾಕೋದು ಈ ಕಡೆ ಎಲ್ಲ ತುಂಬಾ ಮಾಡ್ತಾರೆ ಉತ್ತರ ಕರ್ನಾಟಕ ಸೈಡೆಲ್ಲ. ನೋಡಿ, ಈ ಥರ ಅಳ್ಳಿಟ್ಟು ಮಾಡಿ ಅದಕ್ಕೆ ಮೇಲೆ ಕೊಬ್ಬರಿ ಹಾಗೆ ಗಸಗಸೆನ ಹಾಕಿಬಿಟ್ಟು ನೋಡಿ ಈ ಥರ ಮಾಡಿಟ್ಕೋತಾ ಇದ್ದೀನಿ. ಇವಾಗ ನಮ್ಗೆ ಅಳ್ಳಿಟ್ಟು ಅನ್ನೋದು ರೆಡಿ ಆಯಿತು. ಇವಾಗ ಈ ಅಳ್ಳಿಟ್ಟು ಜೊತೆ ನಮ್ಗೆ ಉಸುಳಿ ಅಂತ ನಾವು ಮಾಡ್ತೇವೆ. ಈ ಸೈಡೆಲ್ಲ ನಾವು ಅಳ್ಳಿಟ್ಟು, ಯಾಕಂದ್ರೆ ಸ್ವೀಟ್ ಜೊತೆ ಒಂದು ಸೈಡ್ ಖಾರದ ಐಟಮ್ಸ್ ಬೇಕಾಗುತ್ತಂತೇಳಿ ಈ ಥರ ನೋಡಿ ಎಣ್ಣೆ ಹಾಗೂ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೇನೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ಈ ಥರ ಉಸುಳಿ ಮಾಡೋದ್ರಿಂದ ಅಳ್ಳಿಟ್ಟು ಜೊತೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕರ್ಬೇವಿನ ಸೊಪ್ಪು ಹಾಕಿದ ಮೇಲೆ ಇಲ್ಲೊಂದು ಸಣ್ಣಗೆ ಕಟ್ ಮಾಡ್ಕೊಂಡಿರುವಂಥ ಒಂದು ಉಳ್ಳಾಗಡ್ಡಿ ಹಾಕ್ಕೋತಾ ಇದ್ದೀನಿ ನೋಡಿ. ಹಾಕ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಸ್ವಲ್ಪ ಕೈಯಾಡಿಸ್ಕೊಳ್ಳೋಣ. ನೋಡಿ, ಇದು ಸ್ವಲ್ಪ ಉಳ್ಳಾಗಡ್ಡಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಲಿ ಅಲ್ಲಿವರೆಗೂ ಕೈಯಾಡಿಸ್ಕೊಂಡ್ಬಿಟ್ಟು ಸ್ವಲ್ಪ ಕಲರ್ ನೋಡಿ ಈ ಥರ ಸಾಫ್ಟ್ ಆಗಿದ ಮೇಲೆ ಇದಕ್ಕೊಂದು 1 ಟೀ ಸ್ಪೂನಷ್ಟು ನಾನಿಲ್ಲಿ ಅಚ್ಚ ಖಾರದ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಇದು ಹಸಿ ಮೆಣಸಿನ್ಕಾಯಿ ಪೇಸ್ಟ್, ಖಾರಕ್ಕೆ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳೋಣ. ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ನಾನಿಲ್ಲಿ ಕಲರ್ಗೆ ನಾನಿಲ್ಲಿ ಅರ್ಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ಇದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಅರ್ಶಿನ ಪುಡಿ ಹಾಕ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಸ್ವಲ್ಪ ಕೈಯಾಡಿಸ್ಕೊಳ್ಳೋಣ. ಆಮೇಲೆ ಏನೈತಲ್ಲ, ನಾವಿಲ್ಲಿ ಕಡ್ಲಿನ ಒಂದು 3 ಸೀಟಿ ಕೂಗಿಸಿ ಇಟ್ಕೊಂಡಿದ್ದೀನಿ ಕಡಲೆಕಾಳನ್ನ. ಆ ಕಡಲೆಕಾಳನ್ನು ಹಾಕ್ಕೊಂಡು ಕಾಯಾಡ್ಸ್ಕೊತಾ ಇದ್ದೀನಿ. ಈ ಕಡಲೆಕಾಳು ರಾತ್ರಿನ ನೆನೆ ಹಾಕಿಬಿಟ್ಟು ಬೆಳಗ್ಗೆ ಒಂದು 3 ಸೀಟಿ ಕೂಗಿಸ್ಕೊಂಬಿಟ್ಟು ಇವಾಗ ನಾನು ಇದಕ್ಕೆ ಅಳ್ಳಿಟ್ಟು ಜೊತೆ ಉಸುಳಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾವು ಉತ್ತರ ಕರ್ನಾಟಕ ಸೈಡೆಲ್ಲ ಗುರೆಳ್ಳು ಪುಡಿ ಹಾಕೋತೇವೆ. ಹಾಗೆ ನಾನಿಲ್ಲೊಂದು ಸ್ಪೂನಷ್ಟು ಗುರೆಳ್ಳು ಪುಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕೈಯಾಡಿಸ್ಕೊಂಡಿದ್ದೀನಿ ನೋಡಿ. ಹಾಗೆ ರುಚಿಗೆ ತಕ್ಕಷ್ಟು ನಾನಿಲ್ಲಿ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡಿದ್ಮೇಲೆ ಇದು ಅಳ್ಳಿಟ್ಟು ಜೊತೆ ತುಂಬಾ ಒಳ್ಳೆಯ ಒಂದು ಕಾಂಬಿನೇಷನ್. ಇದು ನಾಗರ ಪಂಚಮಿ ದಿನ ಈ ಉಸುಳಿ ಅಳ್ಳಿಟ್ಟು ತುಂಬಾ ಟೇಸ್ಟಾಗಿರುತ್ತೆ. ಈ ಥರ ಉಸುಳಿ ಮತ್ತು ಯಾವತ್ತೂ ನಾವು ಮಾಡಿದಾಗ ಈ ಒಂದು ಟೇಸ್ಟ್ ಯಾವಾಗಲೂ ನಮ್ಗೆ ಬರೋದಿಲ್ಲ. ಈ ನಾಗರ ಪಂಚಮಿ ದಿನ ತುಂಬಾ ಟೇಸ್ಟಾಗಿರುತ್ತೆ. ಈ ಥರ ಒಂದು ಸರಿ ಮಾಡ್ಕೊಂಡು ನೋಡಿ. ಮೇಲೆ ಸ್ವಲ್ಪ ಕೊಬ್ಬರಿ ತುರಿ ಹಾಗೆ ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ರೆ ನಮ್ಗೆ ಉಸುಳಿ ಅನ್ನೋದು ರೆಡಿ ಆಯಿತು. ಇವಾಗ ನೋಡಿ, ನಾಗರ ಪಂಚಮಿಗೆ ನಾವು ಈ ಥರ ಅಳ್ಳಿಟ್ಟು ಜೊತೆ ಉಸುಳಿ ಮಾಡಿ ದೇವರಿಗೆ ಹಾಲು ಒಯ್ದುಬಿಟ್ಟು ಈ ಥರ ನೈವೇದ್ಯ ಮಾಡ್ತೇವೆ. ನೋಡಿ, ಉತ್ತರ ಕರ್ನಾಟಕ ಸ್ಪೆಷಲ್ ಗೋಧಿ ಹಿಟ್ಟಿನ ಹಳ್ಳಿಟ್ಟು ಹಾಗೆ ಕಡಲೆಕಾಳು ಉಸುಳಿ ತುಪ್ಪದ ಜೊತೆ ಹೇಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.